ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಗುರುರಾಯರ ನಾಮಲೇಖನ ಬರೆಯುವುದು ಹೇಗೆ, ಬರೆದ ನಂತರ ಅದನ್ನು ಏನು ಮಾಡಬೇಕು, ಮನೆಯಲ್ಲಿಟ್ಕೋಬೇಕಾ ಅಥವಾ ಯಜ್ಞಕ್ಕೆ ಕೊಡಬೇಕಾ, ದೇವಸ್ಥಾನಕ್ಕೆ ಕೊಡಬೇಕಾ ಅನ್ನೋ ಗೊಂದಲ ತುಂಬ ಜನಕ್ಕಿರುತ್ತೆ. ಅದನ್ನು ಏನು ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುರುರಾಯರ ಅನುಗ್ರಹ ಪಡೆದುಕೊಳ್ಳಲು ಗುರುರಾಯರ ನಾಮಲೇಖನ ಅತ್ಯುತ್ತಮವಾದುದು. ಶ್ರೀ raghavendra ಅಂತ ಪ್ರತಿನಿತ್ಯ ಬರೆಯಬೇಕು. ಹೀಗೆ ಬರೆಯುವುದರಿಂದ ಅಪಾರವಾದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಇದನ್ನು ಪ್ರಾರಂಭಿಸಲು ಗುರುವಾರ ಅಥವಾ ಪುಷ್ಯ ನಕ್ಷತ್ರದ ದಿನ ಅತ್ಯುತ್ತಮವಾದದ್ದು. ಶ್ರೀ raghavendra ಅಂತ ಬರೆಯುವುದರಿಂದ ಹನುಮಂತ ದೇವರ ಸ್ಮರಣೆ, ಶ್ರೀರಾಮನ ಸ್ಮರಣೆಯೂ ಸಹ ಆಗುತ್ತದೆ. ಶ್ರೀ raghavendra ಎಂಬುದು ಮೂಲಭೂತವಾಗಿ ಶ್ರೀರಾಮನ ಹೆಸರು. ಈ ಹೆಸರನ್ನೇ ರಾಯರು ಸ್ವೀಕಾರ ಮಾಡಿದ್ದಾರೆ. ಯಾರು ಶ್ರೀ raghavendra ಅಂತ ಬರೆಯುತ್ತಾರೋ ಅವರಿಗೆ ಬರುವಂತಹ ಪುಣ್ಯ ಅಪರಿಮಿತವಾದದ್ದು. ಇದರ ಬಗ್ಗೆ ಎಲ್ಲ ಭಕ್ತರಿಗೂ ತಿಳಿದಿದೆ. ರಾಯರ ನಾಮಲೇಖನವನ್ನು ಬರೆದ ಮೇಲೆ ಆ ಪುಸ್ತಕವನ್ನು ಏನು ಮಾಡಬೇಕು ಎನ್ನುವುದು ತುಂಬ ಜನರಿಗೆ ಗೊಂದಲವಿರುತ್ತದೆ. ಶ್ರೀ raghavendra ನಾಮಲೇಖನವನ್ನು ಬರೆದ ನಂತರ ಏನು ಮಾಡಬೇಕು ಅಂತ ತುಂಬ ಜನಕ್ಕೆ ಗೊತ್ತಿರುವುದಿಲ್ಲ. ಬರೆದ ನಂತರ ಇದನ್ನು ಏನು ಮಾಡಬೇಕು, ದೇವಸ್ಥಾನಕ್ಕೆ ಕೊಡಬೇಕಾ ಅಥವಾ ಹೋಮಕ್ಕೆ ಹಾಕಬೇಕಾ ಅಂತ ತಿಳಿದಿರುವುದಿಲ್ಲ. ತುಂಬ ಗೊಂದಲವಿರುತ್ತದೆ. ಶ್ರೀ raghavendra ನಾಮಲೇಖನ ಬರೆದ ನಂತರ ಅದು ತುಂಬ ಪವಿತ್ರವಾಗಿರುತ್ತದೆ. ಅದು ಮನೆಯಲ್ಲಿ ಇಡಲಾಗದ ವಸ್ತುವಲ್ಲ. ಶ್ರೀ raghavendra ನಾಮಲೇಖನ ಬರೆದ ಪುಸ್ತಕದಲ್ಲಿ 1008 ರೂಪದಲ್ಲಿ ರಾಯರು ಈ ಪುಸ್ತಕದಲ್ಲಿ ನೆಲೆಸಿರುತ್ತಾರೆ. ಹಾಗೂ ಹನುಮಂತ ದೇವರು, ಶ್ರೀರಾಮದೇವರು ಸಹ 1008 ರೂಪದಲ್ಲಿ ಈ ಪುಸ್ತಕದಲ್ಲಿ ನೆಲೆಸಿರುತ್ತಾರೆ. ಇದು ಒಂದು ಪವಿತ್ರವಾದ ಪುಸ್ತಕವಾಗುತ್ತದೆ. ಆದ್ದರಿಂದ ಶ್ರೀ raghavendra ನಾಮಲೇಖನ ಬರೆದ ಪುಸ್ತಕವನ್ನು ಗುರುರಾಯರ ಪರಿಮಳ ಗ್ರಂಥವನ್ನು ಯಾವ ಜಾಗದಲ್ಲಿ ಇಡುತ್ತೀರೋ ಅದರ ಜೊತೆಯಲ್ಲಿಯೇ ಶ್ರೀ raghavendra ನಾಮಲೇಖನ ಬರೆದ ಪುಸ್ತಕವನ್ನು ಇಡಬೇಕು. ಗುರುರಾಯರ ನಾಮಲೇಖನವನ್ನು ಬರೆಯುವಾಗ ಪ್ರತಿಯೊಬ್ಬರ ಕೋರಿಕೆ ಬಯಕೆಗಳು ಬೇರೆ ಬೇರೆಯಾಗಿರುತ್ತದೆ. ಇದನ್ನು ಬೇರೆ ಯಾರಿಗೋ ಕೊಡುವುದರಿಂದ ಅವರಿಗೆ ಯಾವ ಪ್ರಯೋಜನವೂ ಇರುವುದಿಲ್ಲ. ಜೊತೆಗೆ ನೀವು ಶ್ರದ್ಧಾಭಕ್ತಿಯಿಂದ ಬರೆದ ನಾಮಸ್ಮರಣೆಯನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳುವುದರಿಂದ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗುತ್ತೀರಾ.
ಗುರುರಾಯರ ಪರಿಮಳ ಗ್ರಂಥದ ಜೊತೆ ಶ್ರೀ raghavendra ನಾಮಲೇಖನವನ್ನು ಬರೆದ ಪುಸ್ತಕವನ್ನು ಇಟ್ಟು ಪ್ರತಿನಿತ್ಯ ಪೂಜೆಯನ್ನು ಮಾಡಿ ತುಪ್ಪದ ದೀಪವನ್ನು ಬೆಳಗಿಸಿ. ನೀವು ಈ ಪುಸ್ತಕದಲ್ಲಿ ಬರೆಯುವಾಗ ಶ್ರೀ raghavendra ಅಂತ ಮಾತ್ರ ಬರೆಯಬೇಕು, ಬೇರೆ ಯಾವುದೇ ಮಂತ್ರಗಳನ್ನು ಬರೆಯುವಂತಿಲ್ಲ. ಗುರುರಾಯರ ನಾಮಲೇಖನ ಪುಸ್ತಕದಲ್ಲಿ ಶ್ರೀ raghavendra ಅಂತ ಮಾತ್ರ ಬರೆಯಬೇಕು. ಈ ನಾಮಲೇಖನ ಪುಸ್ತಕವನ್ನು ಗುರುಗಳ ಪರಿಮಳ ಗ್ರಂಥ ಇಡುವ ಮರದ ಪೆಟ್ಟಿಗೆಯಲ್ಲಿ ಇಟ್ಟು ತುಪ್ಪದ ದೀಪವನ್ನು ಬೆಳಗಿಸಿ ಶ್ರೀ raghavendra ಅಂತ ನಾಮಸ್ಮರಣೆ ಮಾಡಿ. ಗುರುರಾಯರು ನಿಮಗೆ ಎಲ್ಲ ಅನುಗ್ರಹವನ್ನು ನೀಡಲಿ. ಹರೇ ಕೃಷ್ಣ.